ನೋಡ್ರಿ ಎಷ್ಟು ಮ್ಯಾಕ ಅರ್ಥ ಈ ಫೋನ್ ಎಷ್ಟು ಹೈಟ್ ಹಿಡಿದಿನ ಅಷ್ಟು ಮ್ಯಾಕಾರ ಆತೈತ್ರಿ. ಇಲ್ಲ ಭಾಳ ಕಷ್ಟ ಐತ್ರಿ ವಿಡಿಯೋ ಮಾಡೋದು, ಹಂಗ ಅಂತೀರಿ ನೀವು. ಹೆಂಗೆ ಅಮ್ಮ ಗೂಡು
ಏ ಚಲಾಗಿ ಅಪ್ಪ.
ಚಲೋ ಆಗ್ಯಾವಲ್ಲ ನೋಡ್ರಿ. ಇನ್ಯಾಗ ಇದು ಎಳ್ಳು ಅವು. ಹ್ಞೂ ರೀ, ಅದಕ್ಕೆ ಸಳ್ಳಾಗೈತೆ ನೋಡ್ರಿ ಅದು ನಂಗೆ. ಅದಕ್ಕೆ ಹಿಂದೆ ಉಳ್ದಿಲ್ಲ ಸ್ವಲ್ಪ ಅಗಳೇ ರೀ.
ಬಡ ಬಡ ದಬಾಯ್ಸ್ ಮಾಡಿ ಇನ್ನೊಂದಿಟ್ಟು ಕುಂದ್ರಬೇಕು.
ಹಾಂ ರೀ.
ಮಾಡ ದಬಾಯ್ಸ್ ಮಾಡ್ಬೇಕು.
ಹಾಯ್ ದೋಸ್ತ್ರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ರೈತನ ಮಗ ಪಾರ್ಟ್ ಒನ್ ಪಾರ್ಟ್ ಟೂಕ್ಕೆ ಸಪೋರ್ಟ್ ಮಾಡ್ರಿ ಎಲ್ಲರಿಗೂ, ನಿಮ್ಗೆ thank you. ಈಗ ನಾ ಬ್ಲಾಗ್ ಚಾಲು ಮಾಡ ಹತ್ತಿದ್ ರೋಡ್ನಾಗ ಆಡ್ ತಿರ್ಕೊಂಡು ಹೊಂಟೀನಿ ಹೊಲಕ್ಕೆ. ಯಾಕಪ್ಪ ಅಂದ್ರೆ ನಮ್ಮ ಅವರು ಹೊಂಟ್ರಲ್ಲಿ. ಯಾಕಪ್ಪ ಅಂದ್ರೆ ಕಾಲೇಜ್ ಅದು ಹಾಸ್ಟೆಲ್ ಕೋಲಿಲ್ರಿ, ಸೀದಾ ಹೊಲಕ್ಕೆ ಹೊಂಟೀನಿ. ಹೊಲಕ್ಕೆ ಬರ್ರಿ ನೋಡ್ರಿ, ಇನ್ನ ದಾರ್ಯಾಗ ಬರತ್ತಿಲ್ಲ ನೋಡ್ರಿ. ನಮ್ಮ ನಾಯಿ ರಾಜ ಬಂದ ಹಂಗ ಬಂದ ಬಿಡ್ತ್ರಿ ರಾಜ. ಹೇ ರಾಜ, ಹುಕ್ಕ ಬೂಕ ಬೂಕ ರಾಜಾ, ಊಟ ಹಾಕ್ಯಾರಿಲ್ಲೋ ರಾಜಾ. ನೋಡ್ರಿ ಎಷ್ಟು ಮ್ಯಾಕ ಅರ್ಥ ಈ ಫೋನ್ ಎಷ್ಟು ಹೈಟ್ ಹಿಡ್ದಿನ ಅಷ್ಟು ಮ್ಯಾಕಾರ ಆತೈತ್ರಿ. ಹಿರಿಗೆ ಹಿಡ್ದೀನಿ ರೀ ಇಲ್ಲಿಗೆ, ಅಷ್ಟು ಮ್ಯಾಕ ಹೈಟ್ ಆರತ್ರಿ. ಬಾಯ್ ಬಾಯ್. ನೋಡ್ರಿ ಇಲ್ಲಿ ಪ್ಯಾಂಟಿನ ಮ್ಯಾಗ ಹೊಂಟಿ ನನ್ಕಿನ್ನ ಮ್ಯಾಗ ಹೋಗಿ ಹೆಂಗೆ ಹೋಗುತ್ತೆ ನೋಡ್ರಿ ಅದು. ನೋಡ್ರಿ ರೂಮ್ನಾಗ ಬಂದು ಕೂತೆ, ನನ್ನ ಜೊತೆನೇ ಬಂದೈತಿ ನೋಡ್ರಿ ನಮ್ಮ ಡಾಗಿ. ನೋಡ್ರಿ ಸೀದಾ ಬಂದ್ ಕೇಸಿಗ ಆಡಲ್ಲಿ ಕಟ್ಟಿವ್ರಿ. ಇಲ್ಲಿ ತಪ್ಲ ಐತಿ, ತಪ್ಲ ಹಾಕಿವ್ರಿ. ಆಡ್ ಮೇಯಾಗತ್ತಾವು. ಆಡು ದಿನಲ್ಲ ಮಪ್ಪಾರ್ ಹೊತ್ತಿರ್ತಾರ್ರಿ ಅವ್ರು ಎಣ್ಣೆ ಹೊಡ್ಯಾಕ ಹೋಗ್ಯಾರ ತೊಗರಿಗೆ. ಅದಕ್ಕೆ ಮಸುಕ್ನ್ಯಾಗ ಹೋಗಿ ತಪ್ಲ ತಂದಿಟ್ಟಾರ. ಅವು ಮೇಯಾಗತ್ತಾವ. ನಾ ಈಗ ಹೋಗಿ ಅಲ್ಲಿ ಮನೆಗೆ ಹೋಗಿ ರೆಸ್ಟ್ ಮಾಡ್ಬೇಕು, ಎಡಿಟ್ ಮಾಡ್ಬೇಕ್ರಿ. ಇನ್ನ ಕಂಡಾಪಟ್ಟಿ ಎಡಿಟ್ ಮಾಡೋದೈತ್ರಿ. ಎಡಿಟ್ ಮಾಡಂಬರ್ರಿ. ಹಂಗೆ ಸೂರ್ಯಪಾನ ತಿನ್ನತ್ತೀವಿ, ತಿನ್ಕೊಂತ ಎಡಿಟ್ ಮಾಡ್ಬೇಕ್ರಿ. ಇವತ್ತು ಔಟ್ಫಿಟ್ ಒಂದು ಟಿ ಶರ್ಟು ಯಾವುದೋ ಒಂದು ಬ್ರ್ಯಾಂಡಿಂದು, ಮತ್ತೊಂದು ಬುಡಕ್ಕೊಂದು ಬ್ಲ್ಯಾಕ್ ಪ್ಯಾಂಟು, ಸೇಮ್ ಸೇಮ್ ಚಪ್ಪಲಿ. ಎಡಿಟ್ ಮಾಡ್ಬೇಕ್ರಿ. ತಲೆ ಹಂಗೆ ಗುಯ್ ಆತೈತಿ. ಇಲ್ಲ ಭಾಳ ಕಷ್ಟ ಐತ್ರಿ ವಿಡಿಯೋ ಮಾಡೋದು, ಹಂಗೆ ಅಂತೀರಿ ನೀವು. ನೋಡ್ರಿ ಸಲ್ಕಿ ಅದಕ್ಕೆ ತೊಗೊಂಡು ಹೊಂಟೀನಿ ಅಂದ್ರೆ ನಿನ್ನೆ ಎಳ್ಳು ತಂದಿದ್ವಲ್ರಿ, ಅಲ್ಲಿ ಎಳ್ಳು ಹಾಕಿದ್ದೀವಿ ರೀ. ಅವನ್ನ ಗೂಡು ಕಟ್ಬೇಕ್ರಿ, ಸಣ್ಣ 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 ಗೂಡು ಕಟ್ಬೇಕ್ರಿ. ಅದಕ್ಕೆ ಸಲ್ಕಿಲೆ ಮಣ್ಣು ಸಾಫ್ ಮಾಡಕ್ಕೆ ಹೊಂಟೀನಿ ನೋಡ್ರಿ. ಇವಕ್ಕೆ ದೇವಳ ಪಟ್ಟಿ ಅಂತಾವ್ರಿ. ಈ ಥರ ಕಟ್ಟಿದ್ರಲ್ರಿ, ಕಟ್ಟೈತಲ್ರಿ ಈ ಥರ. ಅವು ಎಳ್ಳಿನ ಗಿಡ ಅವು ಜೋಡಿಸಿ ಜೋಡಿಸಿ ಚೌಕ ಕಟ್ಬೇಕ್ರಿ. ಕಟ್ಟಾಕ ಹೊಂಟೀವಿ ನೋಡ್ರಿ. ಇದನ್ನೆಲ್ಲ ತೊಗೋಬೇಕ್ರಿ, ಸುಲಿಬೇಕ್ರಿ. ಇವೆಲ್ಲ ಮುಳ್ಳು ಮುಳ್ಳು ಕಂಡಾಬಿಟ್ಟಿದಾವ್ರಿ ಇವು. ನೀವು ಅದಕ್ಕೆ ನಾನೇ ಕಟ್ಕೊಂಡಿನಿ ಇದು.
ಬರ್ರಿ ನೋಡ್ರಿ, ಎಳ್ಳು ಗೂಡು ಕಟ್ಬೇಕಾಯ್ತು. ನಮ್ಮ ಕಾಕ ಗ್ಯಾಸ್ ತುಂಬ್ಕೊಂಬರಕ್ಕೆ ಕರ್ಕೊಂಬಂದ. ಅದಕ್ಕೆ ಗ್ಯಾಸ್ ತುಂಬ್ಸ್ಕೊಂಬರಕ್ಕೆ ಕರ್ಕೊಂಬಂದಿ ನಮ್ಮ ಐರೋ ಅದು ತೊಗೊಂಡು ಗ್ಯಾಸ್ ತುಂಬ್ಸ್ಕೊಂಡು ಸೀದಾ ಹೋಗೋದ್ರು ಹೊಳ್ರಿ. ನೋಡ್ರಿ, ಅಲ್ಲೇ ನಮ್ಮ ಕಾಕ ತುಂಬ ತುಂಬ್ಸೋಳತ್ತಾನ ರೀ. ನೋಡ್ರಿ, ಸೀದಾ ಗ್ಯಾಸ್ ತೊಗೊಂಡು ಹೋಗೇ ಬಿಡುದು ನೋಡ್ರಿ. Waiting for a few minutes. Why? Because my uncle is taken coming tablet. Is coming. Let's going to take and gas gas hut ನಮ್ಮ ಕಾಕನ ಹೋಮ್. ನೋಡ್ರಿ, ನಾನು ನಮ್ಮ ಕಾಕ ಗ್ಯಾಸ್ ತುಂಬ್ಕೊಂಡ್ ಮಾಡ್ತೀವಿ. ಕೈ ಮಾಡು ಕಾಕ, ಈಗ ಮಾಡು. ನೋಡ್ರಿ, ಸೀದಾ ಮನೆಗೆ ಹೋಗ್ಬಿಡೋದು ನೋಡ್ರಿ ಈಗ. ನೋಡ್ರಿ, ಇನ್ನೇ ಜಸ್ಟ್ ಮನೆಗೆ ಬಂದು ಗಾಡಿ ಅಲ್ಲಿ ಕಡೆ ನೆಳ್ಳಿ ನಿಂದ್ರಿಸಿ ಗ್ಯಾಸ್ ಫಿಟ್ ಮಾಡಿಕೊಟ್ಟ. ಕಾಕರ್ ಮ್ಯಾಗ ಇರ್ತಾರೆ, ಅಲ್ಲಿ ಫಿಟ್ ಮಾಡಿಕೊಟ್ಟೆ. ಅವ್ರು ತಿರುಗಿ ಚಲೋ ಮಾಡಿಬಿಟ್ಟಾರೆ ಈ ಕೆಲಸ. ನಾ ತೋರಿಸ್ಬೇಕಂತ ಮಾಡಿದ್ದು ವಿಡಿಯೋದಾಗ. ನಮ್ಮ ಇಪ್ಪ ಹದಿನೆಂಟು ವರ್ಷದ ದೋಸ್ತ ಅಂದ್ರೆ ನಮ್ಮ ಅಪ್ಪ, ಅದು ನಮ್ಮ ಅಪ್ಪನ ದೋಸ್ತ ಮಾಡತ್ತಾರ. ನಮ್ಮ ಮುತ್ತೆಯವನು ಹೆಲ್ಪ್ ಮಾಡಕತ್ತಾನೆ. ನಾವು ಹೆಲ್ಪ್ ಆಗೊಂಬರ್ರಿ. ನನಗೆ ಹೆಂಗೆ ಗೊತ್ತಾತ, ಹಿಂಗೆ ದಾರ್ಯಾಗ ಬರತ್ನಾಗ ಗೊತ್ತಾತ್ರಿ. ಅಲ್ಲಿ ನೋಡಿದ್ದೇನೆ ರೀ ಅವ್ರನ್ನ ಕೆಲಸ ಮಾಡೋದು. ನೋಡ್ರಿ, ಗ್ಯಾಸ್ ತುಂಬ್ಕೊಂಬರತ್ತಲ್ಲೇ ನಮ್ಮ ಅಪ್ಪ, ನಮ್ಮ ಅಪ್ಪನ ದೋಸ್ತರು, ನಮ್ಮ ಮುತ್ತೆ ಯಾರು ಗೂಡು ಕಟ್ಟೇ ಬಿಟ್ಟಾರ ಆಲ್ರೆಡಿ ರೀ. ನೋಡ್ರಿ, ಇಷ್ಟು ಚಂದಾಗ್ಯಾರ ಗೂಡ್ರಿ ಗೂಡ್ರಿ ನಾಲ್ಕೇ ಆಗ್ಯಾರ ಗೂಡ್ರಿ. ಯಾರ ದೊಡ್ಡ ದೊಡ್ಡ ಆಗ್ಯಾರ ನೋಡಿ. ಚೂಚಿಗೆ ಹೆಂಗೆ ಮಾಡ್ಯಾರ. ನಮ್ಮ ಅಮ್ಮನ ಕೇಳಂಬರ್ರಿ, ಗೂಡು ಹೆಂಗೆ ಆಗ್ಯಾವ ಅಂತ ಕೇಳಿ. ಹೆಂಗೆ ಅಮ್ಮ ಗೂಡು?
ಏ ಚಲಾಗಿ ಅಪ್ಪ.
ಚಲೋ ಆಗ್ಯಾವಲ್ಲ?
ಹ್ಞೂ.
ನೋಡ್ರಿ, ಇನ್ಯಾಗ ಇದು ಎಳ್ಳು ಅವು ಗೂ ತಾಡ್ಪತ್ರೆ ಹಾಸಿದ್ರಿ ಅಲ್ರಿ, ಅವು ಎಳ್ಳು ಹಿಂಗೆ ತೊಳತ್ನೆ ಬಿದ್ದಿದ್ರು ಪುಟ್ಟ್ಯಾಗ ಇದು ಮಾಡತ್ತ ನೋಡ್ರಿ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ನೋಡ್ರಿ,
ನಮ್ಮ ಅಜ್ಜಿ ನೋಡ್ರಿ, ನಮ್ಮ ಅಜ್ಜಿ.
ನಮ್ಮ ಅಜ್ಜಿ ಬಂಡ ಬಜ್ಜಿ ನೋಡ್ರಿ. ಇದೊಂದು ಶಾರ್ಟ್ ವಿಡಿಯೋ ಹಾಕ್ತೀನಿ ರೀ. ನೋಡ್ರಿ, ಹೆಂಗೆ ಮಾಡ್ಕೊಂಡು ಎಡಿಟ್ ಮಾಡಿ ಹಾಕ್ತೀನಿ ರೀ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me.
Final gate to open.
ನೋಡಿ, ಆಗಲೇ ದೇವಳ ಪಟ್ಟಿ ತೋರಿಸಿದ್ನಲ್ರಿ, ಹಿಂಗೆ ಹಿಡ್ಕೊಂಡು ಹೋಗತ್ನಾಗ ರೀ. ಹ್ಞೂ, ಇವೇ ನೋಡ್ರಿ, ಸಣ್ಣಗ ಸಣ್ಣಗೆ ಇದು ಮಾಡ್ಕೇಸಿ ಸುತ್ತ ಕಟ್ಟಿ ನೋಡ್ರಿ ಈ ಥರ ರೀ.
ಚಂದ ಆದವಲ್ಲ ಗೂಡು.
ಮನಗಂಡಾಗ ಅಮ್ಮ ನೋಡಿ, ಇದಕ್ಕೂ ಕಟ್ಟಿವ್ರಿ, ಅಷ್ಟಕ್ಕೂ ಕಟ್ಟಿರಿ, ನಾಲ್ಕಕ್ಕೂ ಕಟ್ಟಿವ್ರಿ. ಸಲ್ಕಿಲಿ ಸಲ್ಕೆ ತಿಂದಿದ್ನಲ್ರಿ, ಅದು ಎಲ್ಲ ಫುಲ್ ಕ್ಲೀನ್ ಮಾಡೀನಿ, ಇಟ್ಟು ಸುತ್ತ ಕ್ಲೀನ್ ಮಾಡ್ರಿ. ದೇವಳ ಪಟ್ಟಿ ಕಟ್ಟಿವ್ರಿ, ಮಣ್ಣಗಂಡ ಚಂದ ನಾಲ್ಕು ಗೂಡಾಗ್ಯಾವ್ರಿ. ಇನ್ನು ಈ ಈ ಒಂದು ಇಪ್ಪತ್ತು ದಿನ ಬಿಟ್ಟು ಕೇಸಿ ಇದು ಮಾಡ್ಬೇಕ್ರಿ ಅವನ್ನ. ಫುಲ್ ಒಣಗಿ ಬಿಡ್ತಾವ್ರಿ ಕಟ್ಟಿ ಕಟ್ಟಿರಿ. ಅವನಂತೆ ಇದು ಮಾಡ್ಬೇಕ್ರಿ, ರಾಶಿ ಮಾಡ್ಬೇಕ್ರಿ. ರಾಶಿ ಯಾರ ಮಾಡ್ಬೇಕ್ರಿ, ಇಲ್ಲ ಕಟ್ಟಿಗೆ ತೊಗೊಂಡ್ ಬಡಿಬೇಕ್ರಿ ಇದು ಇದ್ರಾಗ ರೀ. ಹ್ಞೂ, ಕಟ್ಟಿಗೆ ತೊಗೊಂಡ್ ಬಡಿಬೇಕ್ರಿ ಅಟ್. ನೋಡ್ರಿ, ಬಾಟ್ಲ ನೀರು ತೊಗೊಂಡು ಎಲ್ಲಿಗೆ ಬಂದಿನಪ್ಪ ಅಂದ್ರೆ ಸಜ್ಜಿ ಕೊಯ್ಯಾಕೆ ಬಂದೀವಿ ನೋಡ್ರಿ ಈಗ ರೀ, ಇವತ್ತ ರೀ. ಎಳ್ಳು ಗೂಡು ಹಾಕಿದ್ರಿ, ಏನು ಮಾಡೋದು ಖಾಲಿ ಅಂತ ಸಜ್ಜಿ ಕೊಯ್ಯಾಕೆ ಬಂದೀವಿ ನೋಡ್ರಿ. ಅಲ್ಲಿ ಕೊಯ್ಯಾಕತ್ತಾರ ನೋಡ್ರಿ, ಸಜ್ಜಿ ಕೊಯ್ಯಾಕತ್ತೀವಿ ರೀ. ಅಲ್ಲಿಗೆ ಅಲ್ಲಿ ಆಡು ಮೇಯ್ಸಾಕ ಬಂದಾರ ನಮ್ಮ ಅಪ್ಪರ, ಅಲ್ಲಿ ಕೊಯ್ಯಾಕತ್ತಾರ ನೋಡಿ. ಕೈಯೆಲ್ಲ ಐತ್ರಿ, ನೀವು ಇಷ್ಟು ಇದು ಮಾಡ್ಬೇಕ್ರಿ. ಆಲ್ರೆಡಿ ಐತ್ರಿ ಬೆವರು ಕೈ ಎಲ್ಲ ಇದು ಆಗತೈತ್ರಿ. ಆದ್ರೆ ಎಕ್ಸ್ಪೀರಿಯನ್ಸ್ ಇದ್ದವ್ರು ಅಷ್ಟೇ ಮಾಡ್ಬೇಕ್ರಿ ಈ ಕೆಲಸ. ನೀವು ಒಂದೇ ದಿನಕ್ಕೆ ಬಂದು ಮಾಡ್ತೀನಿ ಅಂದ್ರೆ ಕೆಲಸ ಆಗಲ್ಲ ರೀ. ನೋಡ್ರಿ ಸ್ವಚ್ಛತೆ ಹೆಂಗದ, ಕೊಯ್ಯಂಬರ್ರಿ ಎಲ್ಲಾರು. ಆದ್ರೆ ಬಲೆಟ್ ವಜ್ಜೈತ್ರಿ ಕೆಲಸ. ಇದು ನೀರಲ್ರಿ, ಇದು ಬೆವ್ರಿ. ಇದು ಹೆಂಗೆ ಮಾಡಿ ಹೆಂಗೂ ಇದು ಮಾಡಿ ಅಂದ್ರೆ ಬಾ ಕೆಲಸ ಅನಾಹುತ ಕೆಲಸ ಮಾಡ್ತೀರಿ. ನಾ ನಾನು ಇಟ್ಟು ಇಂಪ್ರೂವ್ ಮಾಡ್ತೀನಿ ಅಂತ ನನಗೆ ಇವಾಗ ಗೊತ್ತಾಗಿದ್ದು ನೋಡ್ರಿ. ಇವಾಗ ಹೊಲ ಹೊಲನ ಖಾಲಿ ಮಾಡೀವಿ. ಅವ್ರು ಇನ್ನೂ ಸ್ವಲ್ಪ ಅಲ್ಲಿ ಐತ್ರಿ, ಅಲ್ಲಿ ಹೊಂಟಾರ. ಅವ್ರಿಗೆ ಹೋಗಿ ನೀರು ತಂದು ಕೊಡ್ಬೇಕ್ರಿ. ಕೈಗೆಲ್ಲ ನೋಡ್ರಿ, ಬಾ ಎಲ್ಲ ಅಜ್ಜಿ ಐತ್ರಿ ಭಾಳ ರೀ. ನೋಡು ಹುಲಿಗಳು ಹೆಂಗೆ ಹೊಂಟ, ಎಲ್ಲ ಚಾಟ್ ಎಲ್ಲ ತೊಯ್ದು ಬಿಟ್ಟ ಅವಕ್ಕೂರು ನೋಡ್ರಿ. ಎಲ್ಲ ನಿಕಾಲ ಒಂದೂವರೆ ತಾಸ್ನಾಗೆ, ಒಂದು ಎಕರೆ ಒಂದೂವರೆ ತಾಸು. ಹೆಂಗ್ರಿ ಜೈ ರೈತ ಅನ್ನೋ ಮತ್ತರಿ ನೋಡ್ರಿ. ಸಜ್ಜಿ ಕೊಯ್ಯೋದಂತ್ರ ಮುಗೀತು. ಆದ್ರೆ ಅವನು ಮಜಾ ಬಂತ್ರಿ ಸಜ್ಜಿ ಕೊಯ್ಯಾಕ, ಯಾಕಂತ ಗೊತ್ತಿಲ್ಲ ರೀ. ಅಂತೂ ಇಂತೂ ಒಟ್ಟು ಹೊಲ ಸಜ್ಜಿ ಕೊಯ್ಯೋದಂತ್ರ ಮುಗೀತು. ಅವನವನು ಸೀದಾ ಈಗ ಮನೆಗೆ ಹೋದ್ ನೋಡ್ರಿ. ಏ ಅವನು ಆದ್ರೂ ಮಜಾ ಬಂತ್ರಿ. ಹಾಂ, ಹೈರಾಣ ಐತ್ರಿ, ಹಂಗೆ ಮಜಾನೂ ಬರ್ತರಿ, ಹಂಗೆ ಹೈರಾಣು ಐತ್ರಿ, ಅಡ್ಡು ಐತ್ರಿ. ಓ ನೋಡ್ರಿ, ಸಜ್ಜಿ ಕೊಯ್ದಂತ್ರ ಮುಗೀತು. ಏನೋ ಆದ್ರೂ ಮಜಾ ಐತ್ರಿ ಸಜ್ಜಿ ಕೊಯ್ದು, ಅಷ್ಟೇ ಕಷ್ಟ ಐತ್ರಿ, ಏನು ಮಾಡೋಕ್ಕಾಗಲ್ರಿ. ಬಡವರಾಗಿ ಹುಟ್ಟಿ ಅಂದ್ಮ್ಯಾಗ ಎಲ್ಲ ಮಾಡ್ಬೇಕು.
ಹೊಡಿತಾ.
ಹ್ಞೂ ರೀ, ಅದಕ್ಕೆ ಸಳ್ಳಾಗೈತೆ ನೋಡ್ರಿ ಅದು ನಂಗೆ. ಅದಕ್ಕೆ ಹಿಂದೆ ಉಳ್ದಿಲ್ಲ ಸ್ವಲ್ಪ ಅಗಳೇ ರೀ. ನೀವು ಮೊದ್ಲ ಬಡ್ದಿದ್ರೇನ್ರಿ ಅದಕ್ಕೆ?
ಹ್ಞೂ.
ಹ್ಞೂ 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 ಬರೋಬ್ಬರಿ ಆತು ನೋಡ್ರಿ. ಬರ್ರಿ, ಮನೆಗೆ ಹೋಗ್ ಬರ್ರಿ. ಮನೆಗೆ ಹೋತ್ರಿ ಮತ್ತೆ ಯಾಕಡೆ ಹೋತ್ರಿ? ಹಾಂ ರೀ.
ಮನೆಗೆ ಹೋಗ್ ಮತ್ತೆ ಕಡೆ ಹೋಗೋದು.
ಅಲ್ರಿ, ಮತ್ತೆ ಯಾಕಡೆ ಪ್ರಯಾಣ ಇಟ್ಟಾರ. ಹ್ಞೂ ಹ್ಞೂ ಆದ್ರೆ ಹೆಂಗೆ ಬರೋಬ್ಬರಿ ಹೈರಾಣ ರೀ.
ಐದಣ್ಣ.
ಜಲ್ದಿನ ಮುಗೀತಿ ಅಂದ್ರಿ.
ಆರಾಮ ಕೂತಿರೋದು.
ಆರಾಮ್ ಕೊಯ್ದ್ರಿ ತಂಪತ್ನ್ಯಾಗ ಮನಗಂಡ.
ಆ ಕಡೆ ಆಡಾತು, ಎಳ್ಗೂಡ ಆತು.
ಹ್ಞೂ ರೀ.
ಕೆಲಸ ಆತು ಎಲ್ಲ. ಕೆಲಸ ಮಾಡಿದ್ರೆ ಹಂಗೆ ಮಾಡ್ಬೇಕು, ದಬಾಜ್ ಆತು.
ಹಾಂ ರೀ.
ಇನ್ನೂ ಇರ್ತಾವ.
ಅಂದ್ರಿ.
ಬಡ ಬಡ ದಬಾಯ್ಸ್ ಮಾಡಿ ಇನ್ನೊಂದಿಟ್ಟು ಕುಂದ್ರಬೇಕು.
ಹಾಂ ರೀ.
ಮಾಡ ದಬಾಯ್ಸ್ ಮಾಡ್ಬೇಕು.
ಹ್ಞೂ ಹ್ಞೂ ನೋಡಿ, ಸೀದಾ ಸಜ್ಜಿ ಕೊಯ್ದು ಬಂದು ಮನೆಗೆ ಬಂದೀನಿ ರೀ. ಈ ಕಡೆ ಹಂಗೆ ನಮ್ಮ ದೋಸ್ತರ ಮನೆಗೆ ಬಂದಿದ್ದೀನಿ ರೀ. ನೋಡ್ರಿ, ನಮ್ಮ ದೋಸ್ತರು ನೋಡ್ರಿ ಎಂತ ಗೇಮ್ ಆತ.
ತಿಗಿಲಿ ಬಿಡು, ತಿಗಿಲಿ.
ಎಂತಾಗಿ ಸಣ್ಣ ನೋಡ್ರಿ.